ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to NandiniAvinash Kannada vlogs. Yes friends, ಹೇಗಿದ್ದೀರಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. Say hi. ಹಾಂ ಎಸ್ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಸ್ಯಾಟರ್ಡೇ, ನಮ್ಮ ಯದುವೀರ್ದು ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇದೆ. Parents meeting in the sense ಏನಂತಂದರೆ, ಅವ್ರದ್ದು ಟೆಸ್ಟ್ ಎಲ್ಲ ಆಗಿರುತ್ತಲ್ಲ, ಅದರದ್ದು ಪೇಪರ್ಸ್ ಎಲ್ಲ ಕೊಡ್ತಾರೆ ನೋಡೋಕ್ಕೆ. ಹಾಗಾಗಿ ಇವತ್ತು ಹೊರಟಿದ್ದೀವಿ. ಸೊ ಅವರಿಗೆ ಇವತ್ತು ಸ್ಕೂಲ್ ರಜೆ, ಇವರನ್ನು ಕರ್ಕೊಂಡು ಹೋಗೋದಷ್ಟೇ. ಸೊ ಸ್ಕೂಲ್ ಹತ್ರ ಹೋಗಿ ಬಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇನ್ನು ಲಂಚ್ ಪ್ರಿಪೇರ್ ಮಾಡಬೇಕು. ಲಂಚ್ ಪ್ರಿಪೇರ್ ಮಾಡಿ ಎಲ್ಲಿ ಲೈಟ್ ಹಾಕಿದಲ್ಲ, ಸೊ ಸಾರಿ ಲೈಟ್ ಆಫ್ ಮಾಡಿದೆ. ಇವತ್ತು ಮೂ ಮೂರ್ನಾಲ್ಕು ದಿವಸದಿಂದ ಸ್ವಲ್ಪ ಬಿಸಿಲು ಕಡಿಮೆ ಇದೆ ಅಲ್ಲ, ಒಂಥರ ಸೈಕ್ಲೋನ್ ಎಫೆಕ್ಟ್ ಅಂತ ಅನಿಸುತ್ತೆ. ಸೊ ಹಂಗಾಗಿ ನೋಡಿ ಎಷ್ಟು ಕತ್ಲು ಕಾಣ್ತಿದೆ. ಇಲ್ಲಾಂದರೆ ನಮ್ಮ ಮನೇಲಿ ಫುಲ್ಲು ಬ್ರೈಟ್ನೆಸ್ ಇರುತ್ತೆ, ಬೆಳಕಿರುತ್ತೆ, ಲೈಟ್ ಹಾಕೋ ನೆಸಿಟಿನೇ ಬೀಳಲ್ಲ. ನಿಂದು ಚೆನ್ನಾಗಿರೋದು ಕಳ್ದು ಹಾಕ್ಕೊಂಡಿದ್ಯಾ ಅಲ್ವಾ? ಹೊಸ ಗ್ಲಾಸ್ ಕಳ್ದು ಹಾಕೊಂಡು ಹಳೇದು ಯಾವುದೋ ಇಟ್ಕೊಂಡಿದ್ಯಾ, ಚೆನ್ನಾಗಿಲ್ದೇ ಇರೋದು? ಹುಷಾರಾಗಿ ಇಟ್ಕೋಬೇಕಲ್ಲ. ಇರಲಿ ಬಾ ನೋಡೋಣ ಇನ್ನೊಂದ್ಸರಿ ಯಾವಾಗಾರು ಥರ. ಎಸ್ ಫ್ರೆಂಡ್ಸ್, ನಾನು ಲೈಕ್ ಯದುವೀರ್ ಸ್ಕೂಲ್ಗೆ ಹೋಗ್ಬಿಟ್ಟು ಬಂದು ಇಲ್ಲಿ ಕ್ವಿಕ್ಕಾಗಿ ಅಡುಗೆ ಮಾಡ್ತಾಯಿದ್ದೀನಿ. ನಾನು ಅಂದ್ಕೊಂಡಿದ್ದೆ ನಾನು ಹೋಗಿ ಬರೋತ್ತಿಗೆ ಒನ್ ಅವರ್ ಟೈಮ್ ಸಾಕಾಗತ್ತೆ ಅಂತ. ಬಟ್ ನಾವು ಅಂದ್ಕೊಂಡಂಗೆಲ್ಲ ಆಗಬೇಕಲ್ಲ. ಅಲ್ಲಿ ಹೋದ್ಮೇಲೆ ಇನ್ನೂ ಪೇರೆಂಟ್ಸ್ ಇದ್ದರು ತುಂಬ ಜನ, ಅಂದರೆ ಇಷ್ಟು ಜನ ಪೇರೆಂಟ್ಸಿಗೆ ಅಂತ ಒಂದು ಸ್ಲಾಟ್ ಕೊಟ್ಟಿರ್ತಾರೆ. ಸೊ ವೆಯ್ಟಿಂಗಲ್ಲಿ ನಿಂತ್ಕೊಂಡು ಟೀಚರ್ಸ್ ಹತ್ರ ಪೇಪರ್ಸ್ ಇಸ್ಕೊಂಡು ಅವ್ರ ಹತ್ರ ಏನಾದರೂ ಕೇಳಲಿಕ್ಕಿದ್ರೆ ಎನ್ಕ್ವೈರಿ ಮಾಡ್ಕೊಂಡು ಬರಬೇಕಲ್ಲ, ಹಾಗಾಗಿಬಿಟ್ಟು ಟೈಮ್ ಆಗಿಬಿಡ್ತು. ನನಗೊಂದು ಇಬ್ಬರು ಟೀಚರ್ಸ್ ಹತ್ರ ಮಾತಾಡಲಿಕ್ಕಿತ್ತು, ಸ್ವಲ್ಪ ಇಂಗ್ಲೀಷ್ ಟೀಚರ್ ಮತ್ತು ಇನ್ನೊಬ್ಬರು ನಾನು ಮೀಟೇ ಮಾಡಿರಲಿಲ್ಲ, ಹಾಗಾಗ್ಬಿಟ್ಟು. ಸೊ ಬರೋ ಹೊತ್ತಿಗೆ ಒಂದು ಗಂಟೆ ಆಯಿತು. ಒಂದು ಗಂಟೆ ಇನ್ನೇನು ಇನ್ನೊಂದು ಹಾಫ್ ಆನ್ ಅವರಲ್ಲಿ ನನ್ನ ಹಸ್ಬೆಂಡ್ ಬಂದುಬಿಡ್ತಾರೆ ಊಟಕ್ಕೆ ಅಂತಂದ್ಬಿಟ್ಟು ಕ್ವಿಕ್ಕಾಗಿ ಅಡುಗೆ ಮಾಡ್ತಾಯಿನಿ. ಸೊ ಅದನ್ನ ಹಾಗೆ ಫಾಸ್ಟ್ ಫಾರ್ವರ್ಡಲ್ಲಿ ಹಾಕಿನಿ ಅಷ್ಟೇ. ಅದೇ ಬರ್ತಾ ಚಿಕನ್ ತೊಗೊಂಡು ಬಂದಿದ್ದೆ. I think ಅದು ಫಸ್ಟ್ ಟೈಮ್ ಅಂತ ಅನಿಸುತ್ತೆ ನಾನು ನಾನೇ ಹೋಗಿ ಅಂಗಡಿಗೆ ಚಿಕನ್ ತೊಗೊಂಡು ಬಂದಿದ್ದು. ನನ್ನ ಹಸ್ಬೆಂಡೇ ತರ್ತಿದ್ರು. ಮಾರ್ನಿಂಗ್ ಹೋದಾಗ ಕರೆಂಟ್ ಇಲ್ಲ, ಸೊ ಮಿಷಿನ್ ಕಟ್ ಮಾಡಲಿಕ್ಕಾಗಲ್ಲ ಅಂತಂದ್ಬಿಟ್ಟು ಓಕೆ ನೀನೇ ತೊಗೊಂಡು ಬರ್ತೀಯಾ ಅಂತ ಕೇಳಿದರು. ಸಾರಿ ನಾನೇ ತರ್ತೀನಿ, ಎಲ್ಲನೂ ಕಲಿಬೇಕು ಅಲ್ಲ, ಎಲ್ಲದಕ್ಕೂ ಡಿಪೆಂಡ್ ಆಗೋದು ಸರಿ ಇರಲ್ಲ. ಸೊ ಪ್ರತಿಯೊಂದು ನಾವು ಮಾಡೋ ಶಕ್ತಿ ಇರಬೇಕಲ್ಲ, ಸೊ ಹಂಗಾಗಿ ನಾನೇ ಇರಲಿ ತೊಗೊಂಡು ಬರ್ತೀನಿ ಅಂತ ಹೋಗಿ ತೊಗೊಂಬಂದೆ ಅಷ್ಟೆ. ಆ್ಯಂಡ್ ಹಾಗೆ ಯದುವೀರ್ದು ಓದೋದ್ರ ಬಗ್ಗೆ ಹೇಳಬೇಕು ಅಂದರೆ ಎಲ್ಲ ಚೆನ್ನಾಗಿದೆ, ಬಟ್ ಅವನು ಸ್ವಲ್ಪ ಬೋಲ್ಡ್ ಇಲ್ಲ, ಅದೇ ಮೇಯ್ನ್ ಪ್ರಾಬ್ಲಮ್ಮು. ಸ್ವಲ್ಪ ಶೈ ನೇಚರ್, ಶೈ ಅಂದರೆ ಅವನು ಕಂಫರ್ಟಬಲ್ ಝೋನಲ್ಲಿ ಚೆನ್ನಾಗಿ ಮಾತಾಡಿಕೊಂಡು ತುಂಬ ತರಲೆ ಮಾಡ್ಕೊಂಡು ಇರ್ತಾನೆ. ಅವನಿಗೆ ಯಾರನ್ನು ಕಂಡ್ರೆ ಸ್ವಲ್ಪ ಅನ್ಕಂಫರ್ಟಬಲ್ ಇರುತ್ತೆ, ಅವ್ರ ಹತ್ರ ಮಾತಾಡೋದೇ ಇಲ್ಲ ಆ್ಯಂಡ್ ರೆಸ್ಪಾನ್ಸ್ ಕೂಡ ಮಾಡಲ್ಲ. ಅದೇ ಮೇಯ್ನ್ ಪ್ರಾಬ್ಲಮ್. ಯಾಕಂದರೆ ಎಲ್ಲರೂ ಒಂದೇ ಥರ ತಗೋಬೇಕಲ್ಲ ಅದನ್ನ. ಅವರ ಇಂಗ್ಲೀಷ್ ಟೀಚರ್ ಹೇಳಿದ್ದದೆ, ಅವನು ರೆಸ್ಪಾಂಡೇ ಮಾಡಲ್ಲ, ಬರೀತಾನೆ, ಎಲ್ಲ ಮಾಡ್ತಾನೆ, ಆನ್ ಟೈಮಿಗೆ ಏನು ವರ್ಕ್ ಕೊಟ್ಟರು ಮಾಡ್ತಾನೆ, ಎಲ್ಲ ಚೆನ್ನಾಗಿ ಮಾಡ್ತಾನೆ, ಆದರೆ ಮಾತಾಡಿಸಿದಾಗ ರೆಸ್ಪಾಂಡ್ ಮಾಡಲ್ಲ ಅಂತ ಆ ಥರ ಮಾಡ್ತಾನಂತೆ. ಆ್ಯಕ್ಚುಲಿ ಅವನು ಯು ಕೆ ಜಿಲಿ ಓದುವಾಗೂ ಅದೇ ಹೇಳ್ತಿದ್ರು, ಮ್ಯಾಮ್ ಎಲ್ಲದರಲ್ಲೂ ಸೂಪರ್ ಇದ್ದಾನೆ, ಅವನಿಗೆ ಕಂಫರ್ಟ್, ಅವನಿಗೆ ಓಕೆ, ನನಗೆ ಕಂಫರ್ಟ್ ಇದ್ದಾನೆ ಅಂತ ಅನಿಸಿದ್ರೆ ತುಂಬ ಚೆನ್ನಾಗಿ ಮಾಡ್ತಾನೆ, ಇಲ್ಲ ಅಂದರೆ ಮಾತಾಡಲ್ಲ ಅಂತಂದ್ಬಿಟ್ಟು. ಆ್ಯಂಡ್ ಸ್ವಲ್ಪ ಕಾನ್ಫಿಡೆನ್ಸ್ ಲೆವೆಲ್ ಲೋ ಇದೆ ಅಂತ ಅಂದ್ಬಿಟ್ಟು ಅಷ್ಟೇ. ಅವನಿಗೆ ಇದು ಬರುತ್ತೆ ಅಂತ ಅಂದರೂ ಕೂಡ ಬರಲ್ವೇನೋ, ತಪ್ಪಾಗ್ಬಿಡತ್ತೇನೋ ಅನ್ನೋ ಭಯ. ಸೊ ನಮ್ಮ ಲಿಖಿತ್ ಹಾಗೆ ಯದುವೀರಿ ಕಂಪೇರ್ ಮಾಡಿದ್ರೆ ಲಿಖಿತ್ ಬಂದುಬಿಟ್ಟು ಓವರ್ ಕಾನ್ಫಿಡೆನ್ಸ್, ನನಗೆಲ್ಲ ಬರುತ್ತೆ ಅಂತ ಅಂದ್ಬಿಟ್ಟು. ಯದುವೀರಿಗೆ ಸ್ವಲ್ಪ ಕಾನ್ಫಿಡೆನ್ಸ್ ಕಡಿಮೆ. ಇಬ್ಬರೂ ನನ್ನ ಮಕ್ಕಳೇ, ಆದರೆ ಇಬ್ಬರಲ್ಲೂ ಎಷ್ಟು ಡಿಫ್ರೆನ್ಸ್ ಇದೆ ಅಲ್ವಾ. ಸೊ ಒಂದೊಂದು ಮಕ್ಕಳು ಒಂದೊಂದು ಥರ ಇರ್ತಾರೆ, ಎಲ್ಲರೂ ಒಂದೇ ಥರ ಇರ್ತಾರೆ ಅಂತ ಹೇಳಕ್ಕೆ ಬರಲ್ಲ ಅಲ್ವಾ. ಸೊ ಅದರ್ವೈಸ್ ಎಲ್ಲ ಚೆನ್ನಾಗಿದೆ. ಅವ್ರ ಮ್ಯಾಥ್ ಟೀಚರು ಸೂಪರ್ ಮ್ಯಾಮ್ ಅಂತ ಹೇಳಿದರು. ಆಮೇಲೆ ಇ ವಿ ಎಸ್ ಟೀಚರು ಅಷ್ಟೇ, ರೀಡಿಂಗಲ್ಲಿ ಅದೇ ಸ್ವಲ್ಪ ಬೋಲ್ಡಾಗಿಲ್ಲ ಅಂತ ಅಂದ್ಬಿಟ್ಟು, ಇನ್ನೆಲ್ಲ ವೈಸ್ ಎಲ್ಲ ಕೂಡ ಚೆನ್ನಾಗಿದೆ, ಇನ್ನೇನು ಪ್ರಾಬ್ಲಮ್ ಇಲ್ಲ ಅಂತಂದ್ಬಿಟ್ಟು. ಸೊ ಎಷ್ಟು ಡಿಫ್ರೆನ್ಸ್ ಅಲ್ವಾ ಒಂದೇ ತಾಯಿ ಮಕ್ಕಳಾದರೂ. ಬಟ್ ಏನೇ ಆಗಲಿ, ಸ್ಕೂಲಲ್ಲಿ ಮಕ್ಕಳು ಎಷ್ಟೇ ಕಲಿತರು ನಾವು ಮನೇಲಿ ಪುಷಪ್ ಮಾಡಬೇಕು. ಯಾಕಂದರೆ ಮಕ್ಕಳನ್ನು ನಾವು ಸಾಕಿ ಬೆಳೆಸಿರ್ತೀವಿ. ಸೊ ನಮಗೆ ಗೊತ್ತಿರುತ್ತೆ ಅವ್ರ ಮೆಂಟಾಲಿಟಿ ಹೇಗೆ ಅಂತಂದ್ಬಿಟ್ಟು. ನಾನು ಅದಕ್ಕೆ ಯಾವಾಗಲೂ ಯದುವೀರಿಗೆ ಕಾನ್ಫಿಡೆನ್ಸ್ ಪುಷ್ ಮಾಡ್ತಾನೇ ಇರ್ತೀನಿ. ಸೊ ನಿನಗಿದು ಬರುತ್ತೆ ಬರುತ್ತೆ ಅಂತ. ಈಗಲೂ ನೋಡಿ ಬಂದ ತಕ್ಷಣ ಹೋಮ್ವರ್ಕ್ ಇತ್ತು ಮಾಡ್ಕೊಪುಟ, ನಿನ್ಗೆ ಗುಡ್ ಬಾಯ್ ಅಲ್ಲ ಅಂತ ಹೇಳಿದ ತಕ್ಷಣ ಸ್ವಲ್ಪ ಅವನಿಗೆ ಹೇಗೆ ಪಾಲಿಷ್ ಮಾಡಿದರೆ ಸರಿ ಹೋಗ್ತಾನೆ ಅಂತ ಅನ್ಸುತ್ತಲ್ಲ, ಮಾಡ್ತಾ ಇದ್ದ. ಹಾಗೆ ಮಿಡ್ಲಲ್ಲಿ ಬಂದುಬಿಟ್ಟು ಇದಿಷ್ಟ ಆಯಿತು ಇದಿಷ್ಟ ಆಯಿತು ಇದೇನು ಅಂತ ಕೇಳಿಕೊಂಡು ಓಕೆ ಹೋಮ್ವರ್ಕ್ಸ್ ಮಾಡ್ತಾಯಿದ್ದ. ಅದ್ರ ಜೊತೆಗೆ ಅವನಿಗೆ ಹೇಳ್ಕೊಡ್ತಾ ಹೇಳ್ಕೊಡ್ತಾ ಅಡುಗೆ ಮಾಡ್ತಾಯಿದ್ದೀನಿ. ಅಡುಗೆಗೆ ಬಂದುಬಿಟ್ಟು ಬಿರಿಯಾನಿ ಮತ್ತು ಪೆಪ್ಪರ್ ಡ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಿಸ್ಸು ಏನು ಮಾಡ್ತೀನಿ ಅಂತಂದ್ಬಿಟ್ಟು ನಿಮಗೆ ತಿಳಿಸ್ತೀನಿ. ಆ್ಯಂಡ್ ಈಸಿಲಿ ಆಗೋದು ಬಿರಿಯಾನಿ ಒಂದೇ. ನನಗೆ ತುಂಬ ಈಸಿ ಅನಿಸುತ್ತೆ ಬಿರಿಯಾನಿ ಮಾಡೋದು, ಚಿಕನ್ ಸಾರು ಅನ್ನ ಇದೆಲ್ಲ ಮಾಡೋಕ್ಕಿಂತ. ಹಾಗಾಗಿ ನಾನು ಈಗ ಬಿರಿಯಾನಿ ಮಾಡ್ತಾಯಿದ್ದೀನಿ. ಎಸ್ ಫ್ರೆಂಡ್ಸ್, ಸೊ ಬಂದುಬಿಟ್ಟು ಒಂದೇ ಉಸಿರಿಗೆ ಅಡುಗೆ ಮಾಡಿದ್ದಾಯಿತು. ಅಡುಗೆ ಅಂದರೆ ಈಗ ಬಿರಿಯಾನಿ ಒಂದು ಇಟ್ಟಿದ್ದೀನಿ. ಸೊ ವಿಸಲ್ ಆಗುತ್ತೆ ಇವಾಗ, ಎರಡು ವಿಸಲ್ ಆದರೆ ಬಿರಿಯಾನಿ ರೆಡಿ ಆಗುತ್ತೆ. ಸೈಡ್ ಏನೂ ಇಲ್ಲ ಅಂದರೂ ಮೇನ್ ಬಿರಿಯಾನಿ ಒಂದು ರೆಡಿ ಆಗಿಬಿಟ್ರೆ ಟೆನ್ಷನ್ ಇರಲ್ಲ. ಸೊ ಹಾಗಾಗಿ ಕ್ವಿಕ್ಕಾಗಿ ಅದೊಂದು ರೆಡಿ ಮಾಡಿಕೊಂಡೆ. ಇವಾಗ ಇವತ್ತು ಪನ್ನೀರ್, ಸಾರಿ ಪನ್ನೀರ್ ಅಂತ ಇದ್ದೀನಿ, ಗ್ರೇವಿ ಏನು ಬೇಡ, ಜಸ್ಟ್ ಡ್ರೈ ಥರ ಏನಾದರೂ ಮಾಡು ಅಂದರು. ಸೊ ಪೆಪ್ಪರ್ ಡ್ರೈ ಮಾಡೋಣ ಅಂತಂದ್ಬಿಟ್ಟು. ಸೊ ನನ್ನ ಸ್ಟೈಲಲ್ಲೇ ಪೆಪ್ಪರ್ ಡ್ರೈ ಹೆಂಗೆ ಮಾಡ್ತೀನಿ ಅಂತ ತೋರಿಸ್ಬಿಡ್ತೀನಿ, ಅದೊಂದು ರೆಸಿಪಿ ಶೇರ್ ಮಾಡ್ತೀನಿ. ಆಮೇಲೆ ಅದು ಅಲ್ಲದೆ ನಾಳೆ ಸಂಡೇ ಅಲ್ವಾ, ಸಂಡೇ ನಾವು ನಾನ್ ವೆಜ್ ತಿನ್ನಲ್ಲ, ಹಾಗಾಗಿ ಇವತ್ತೇ ಖಾಲಿ ಮಾಡಬೇಕು. ಸೊ ಸ್ವಲ್ಪನೇ ತಂದಿದ್ದು, ಅರ್ಧ ಬಿರಿಯಾನಿ ಮಾಡಿ, ಬಿರಿಯಾನಿಗೆ ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ ಚಿಕನ್ ಪೀಸಸ್ಸು. ಲಿಖಿತ್ತು ಬಿರಿಯಾನಿಲಿರುವಂಥ ಚಿಕನ್ ಪೀಸಸ್ ಅಷ್ಟು ತಿನ್ನೋಕ್ಕೆ ಇಷ್ಟಪಡಲ್ಲ, ಏನಾದರೂ ಗ್ರೇವಿ ಏನಾದರೂ ಮಾಡಿದ್ರೆ ಮಾತ್ರ ಅವನು ತಿಂತಾನೆ. ಸೊ ನನಗೂ ಏನೋ ಅದು ಅಷ್ಟು ಬಿರಿಯಾನಿ ಒಳಗಡೆ ಇರೋದೇನು ಅಷ್ಟು ಇಷ್ಟ ಆಗಲ್ಲ, ಬಿರಿಯಾನಿ ರೈಸ್ ಮಾತ್ರ ಇಷ್ಟ ಆಗುತ್ತೆ ಜಾಸ್ತಿ. ಅದಕ್ಕೆ ಸೊ ಬಿರಿಯಾನಿಗೆ ಕಡಿಮೆ ಹಾಕಿ ಇದಕ್ಕೆ ಸ್ವಲ್ಪ ಜಾಸ್ತಿ ಹಾಕೋಣ ಅಂತಂದ್ಬಿಟ್ಟು. ಸೊ ಇಲ್ಲಿ ಏನಂದರೆ ಪೆಪ್ಪರ್ ಡ್ರೈ ಮಾಡೋಕ್ಕೆ ಫಸ್ಟು ಮೊಸರು ಹಾಕ್ಕೋಬೇಕು. ಇದೆಲ್ಲ ದೂರ ಇರು, ದೂರ ಇರು, ವಿಸಿಲ್ ಆಗ್ತಿದೆ, ದೂರ ಇರು, ದೂರ ಹೋಗು, ಹುಡುಗು, ದೂರ ಹುಡುಗು, ಓಡು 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 ಬೇಗ, ಓಡು ಬೇಗ, ಓಡು ಬೇಗ. ಎಸ್ ಫ್ರೆಂಡ್ಸ್, ಸೊ ಇದು ಬಂದ್ಬಿಟ್ಟು ಪೆಪ್ಪರ್ ಡ್ರೈಗೆ ಮೊಸರು ಹಾಕ್ಬೋದು. ಮೊಸರು ಸ್ವಲ್ಪ ಹಾಕಿದ್ದೀನಿ. ಆ್ಯಕ್ಚುಲಿ ನಾವು ಮೊಸರು ಹಾಕಲ್ಲ, ಬಟ್ ಇವತ್ತು ಇತ್ತಲ್ಲ, ಟೇಸ್ಟ್ ಚೆನ್ನಾಗಿರುತ್ತೆ ಮೊಸರು ಹಾಕಿದ್ರೆ ಅಂತ ಸ್ವಲ್ಪ ಹಾಕಿದ್ದೀನಿ. ಮೊಸರು, ಉಪ್ಪು, ಆಮೇಲೆ ಪೆಪ್ಪರ್ ಡ್ರೈ ಅಥವಾ ಪೆಪ್ಪರ್ ಫ್ರೈ ಯಾವುದೇ ಆದ್ರೂ ಪೆಪ್ಪರ್ ಪೌಡರ್ ಬೇಕಲ್ಲ. ನಾನಿಲ್ಲಿ ಆಲ್ಮೋಸ್ಟ್ ಒಂದು ಎರಡೂವರೆ ಟೀ ಸ್ಪೂನ್ ಆಗೋಷ್ಟು ಪೆಪ್ಪರ್ ಪೌಡರ್ನ ಹಾಕಿದ್ದೀನಿ. ಅದಾದಮೇಲೆ ಸ್ವಲ್ಪ ಗರಂ ಮಸಾಲ, ಚಿಕನ್ ಎಷ್ಟು ತೊಗೊಂಡಿರ್ತೀವಿ ಅದಕ್ಕೆ ಕ್ವಾಂಟಿಟಿ ನೋಡಿ ಹಾಕೊಳ್ಬೇಕಲ್ಲ. ಇದಕ್ಕೆ ನಾನು ಆಲ್ಮೋಸ್ಟ್ ಒಂದು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ ಹಾಕಿದ್ದೀನಿ. ಹಾಗೆ ಅರ್ಧ ಟೀ ಸ್ಪೂನ್ ಜೀರಿಗೆ ಪುಡಿ ಹಾಕಿದ್ದೀನಿ. ಆಮೇಲೆ ಎರಡು ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಷ್ಟು ಹಾಕಿದ್ದೀನಿ. ಮ್ಯಾರಿನೇಟ್ ಮಾಡಲಿಕ್ಕೆ ಇಟ್ಟಿದ್ದೆ ನಾನೀಗ. ಮ್ಯಾರಿನೇಟ್ ಮಾಡಿಟ್ಬಿಟ್ಟು ಸುಮಾರು ಅರ್ಧ ಗಂಟೆ ಆಯಿತು. ಸೊ ಈಗ ಮಾಡೋಣ ಅಂತ. ತುಂಬ easy recipe and taste wise ತುಂಬಾ ಚೆನ್ನಾಗಿರುತ್ತೆ. ಸೊ ಪ್ರೊಸೀಜರ್ ನೋಡಿ ತೋರಿಸ್ತೀನಿ, ಕ್ವಿಕ್ಕಾಗಿ ಆಗಿಬಿಡುತ್ತೆ, ಸಿಂಪಲ್ ರೆಸಿಪಿ. ಸೊ ಇಲ್ಲಿ ಎಣ್ಣೆ ಹಾಕೋತಾ ಇದ್ದೀನಿ. ನಾನು ಒಂದು ಎರಡು ಮೂರು ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ, ಹಾಗಾಗಿ ಇಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ನಾನು ಇದಕ್ಕೆ ಉದ್ದುದ್ದ ಕಟ್ ಮಾಡಿರೋಂಥ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕು ನೋಡಿ ಹಾಕ್ಕೊಳ್ಳಿ. ಮಕ್ಕಳಿಗೆಲ್ಲ ಕೊಡ್ತೀವಿ, ಸ್ವಲ್ಪ ಜಾಸ್ತಿ Spicy ಬೇಡ ಅಂದರೂ ಸಣ್ಣದು ಒಂದು ಮೆಣಸಿನ್ಕಾಯಿ ಹಾಕಿದ್ರೆ ಸಾಕು. ಈಗ ವೆದರ್ ಕೂಲ್ ಇದೆ ಅಲ್ಲ, ಸೊ ಸ್ವಲ್ಪ ಖಾರ ಖಾರ ಇದ್ದರೆ ಚೆನ್ನಾಗಿರುತ್ತೆ ಅಂತ ನಾನು ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಸ್ವಲ್ಪ ಸ್ಪೈಸಿನೇ ಆಗುತ್ತೆ ಇದು. ಹಾಗೆ ಒಂದು ಸಣ್ಣ ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡು ನಾನು ಈರುಳ್ಳಿ ಎಲ್ಲ ಚೆನ್ನಾಗಿ ಟ್ರಾನ್ಸ್ಲೂಸೆಂಟ್ ಆಗೋ ತನಕ ಬೇಯಿಸ್ಕೊಂಡ್ಬಿಟ್ಟು ಅದಾದಮೇಲೆ ನಾನು ಮ್ಯಾರಿನೇಟ್ ಮಾಡಿ ಇಟ್ಟಿದ್ನಲ್ಲ ಚಿಕನ್ನ, ಅದನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಈ ರೆಸಿಪಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ, ನಾನು ಆಗಲೇ ಹೇಳ್ದಂಗೆ. ಏಕೆಂದರೆ ಇದು ಎಣ್ಣೆಲೇ ಕುಕ್ ಆದರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಆ್ಯಂಡ್ ಮ್ಯಾರಿನೇಟ್ ಮಾಡಿ ಇಟ್ಟಿರ್ತೀವಲ್ಲ, ಅದು ನೀರು ಬಿಟ್ಕೊಂಡು ಚೆನ್ನಾಗಿ ಇದು ಕುಕ್ ಆಗುತ್ತೆ. ಬಟ್ ನಾನೇನು ಮಾಡಿದೆ ಅಂದರೆ ಮ್ಯಾರಿನೇಟ್ ಮಾಡಿಟ್ಟಿದ್ದ ಮಸಾಲ ಸ್ವಲ್ಪ ಪಾತ್ರೆಗೆ ಅಂಟ್ಕೊಂಡಿತ್ತು. ಸೊ ಅದಕ್ಕೆ ಸ್ವಲ್ಪ ನೀರು ಹಾಕಿದೆ, ಜಸ್ಟ್ ಒಂದು ಸಣ್ಣ ಟೀ ಕುಡಿಯೋ ಗ್ಲಾಸಲ್ಲಿ ಒಂದು ಸ್ವಲ್ಪ ನೀರು ಹಾಕಿದೆ ನೋಡಿ, ಇಷ್ಟೇ ನೀರು ಹಾಕಿದ್ದು. ಬಟ್ ಇದೇನಾಗುತ್ತೆ ಅಂದರೆ ಆ ನೀರಿನ ನೆಸಿಟಿನೇ ಇರೋಲ್ಲ ಡ್ರೈ ಮಾಡುವಾಗ. ಇದು ಸ್ವಲ್ಪ ಲೈಟಾಗಿ ಗ್ರೇವಿ ಥರ ಬರುತ್ತೆ, ಅದು ತಿಕ್ಕಲ್ಲ, ತಿನ್ ಗ್ರೇವಿ ಥರ ಆಗಿಬಿಡುತ್ತೆ. ಸೊ ನೀರು ಹಾಕೋ ನೆಸಿಟಿ ಇಲ್ಲ, ಲೋ ಫ್ಲೇಮ್ನಲ್ಲಿ ಇಟ್ಬಿಟ್ಟು ಹಾಗೆ ಬೇಯಿಸಿದರೂ ಸಾಕಾಗುತ್ತೆ. ನಾನು ಸ್ವಲ್ಪ ನೀರು ಹಾಕ್ಬಿಟ್ಟು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಇದನ್ನು ಬೇಯಲಿಕ್ಕೆ ಇಡ್ತಾಯಿದ್ದೀನಿ. ಒಂದು ಟ್ವೆಂಟಿ ಮಿನಿಟ್ಸ್ ಆದರೂ ಇದು ಚೆನ್ನಾಗಿ ಕುಕ್ ಆಗಬೇಕು, ಆವಾಗ ಚಿಕನ್ ಕಂಪ್ಲೀಟಾಗಿ ಬೆಂದಿರುತ್ತೆ. ಈಗ ನೋಡಿ, ಟ್ವೆಂಟಿ ಮಿನಿಟ್ಸ್ ಆದಮೇಲೆ ನಾನು ತೋರಿಸ್ತಾ ಇದ್ದೀನಿ. ಈ ರೀತಿ ಸ್ವಲ್ಪ ಲೈಟಾಗಿ ಗ್ರೇವಿ ಥರ ಇದೆ. ನಾನು ಅದನ್ನ ಸ್ವಲ್ಪ ಬತ್ತಲಿ ಅಂತ ಅಂದ್ಬಿಟ್ಟು ಓಪನ್ ಇಟ್ಬಿಟ್ಟು ಒಂದು ಐದು ನಿಮಿಷ ಹೈ ಫ್ಲೇಮಲ್ಲಿ ಇಟ್ಟಿದ್ದೆ. ಸೊ ನೀರೆಲ್ಲ ಬೇಗ ಇವಾಪ್ರೇಟ್ ಆಗುತ್ತೆ. ಅದಾದಮೇಲೆ ಫೈನಲಿ ಈರುಳ್ಳಿ ಹಾಗೆ ಕ್ಯಾಪ್ಸಿಕಮ್ನ ಕಟ್ ಮಾಡಿದ್ದು ಹಾಕಿ ಒಮ್ಮೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಜೊತೆಗೆ ಸ್ವಲ್ಪ ಮೇಲಿಂದ ಕೊತ್ತಂಬರಿ ಸೊಪ್ಪು. ಅದಾದಮೇಲೆ ಒಂದು ಅರ್ಧ ಹ್ಞೂ ಅರ್ಧದಷ್ಟು ನಿಂಬೆಹಣ್ಣು ಹಿಂಡಬೇಕು. ಸೊ ಅದು ತುಂಬ ಟೇಸ್ಟ್ ಕೊಡುತ್ತೆ ನಿಂಬೆಹಣ್ಣು. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಲೀಡ್ ಕ್ಲೋಸ್ ಮಾಡಿಟ್ಟರೆ ಆಯಿತು. ಕ್ಯಾಪ್ಸಿಕಮ್ ಮತ್ತು ಈರುಳ್ಳಿ ಹಾಕಿದಾಗ ಬೇಯಿಸೋ ಅವಶ್ಯಕತೆ ಇರಲ್ಲ, ಅದು ತಿನ್ನುವಾಗ ಹಾಗೆ ಕ್ರಂಚಿ ಕ್ರಂಚಿಯಾಗಿ ಸಿಕ್ಕರೆ ತುಂಬ ಟೇಸ್ಟಿಯಾಗಿ ಅನಿಸುತ್ತೆ. ಓಕೆನಾ? ಎಸ್ ಫ್ರೆಂಡ್ಸ್, ಇವಾಗ ಮಧ್ಯಾಹ್ನದ ಲಂಚಿಗೆ ಬಿಸಿ ಬಿಸಿ ಬಿರಿಯಾನಿ ಮತ್ತು ಚಿಕನ್ ಪೆಪ್ಪರ್ ಡ್ರೈ. ಇದು ಇವತ್ತಿನ ಮಧ್ಯಾಹ್ನದ ಲಂಚ್. ಸ್ವಲ್ಪ ಪೆಪ್ಪರ್ ಡ್ರೈ ಸ್ಪೈಸಿಯಾಗಿ ಆಗಿತ್ತು ನಾನು ಆಗಲೇ ಹೇಳ್ದಂಗೆ. ಹಾಗೆ ಜೊತೆಗೆ ಸೌತೆಕಾಯಿ, ಈರುಳ್ಳಿ ಈರುಳ್ಳಿ ಒಂದು ಸ್ವಲ್ಪ ಜಾಸ್ತಿನೇ ತಿಂತೀವಿ ನಾವು ನಾನ್ ವೆಜ್ ಇದ್ದಾಗ.
ಎಸ್ ಫ್ರೆಂಡ್ಸ್, ಸೊ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಪಾತ್ರೆಗಳು ನಾನು ಬೆಳಗ್ಗೆಯಿಂದ ಪಾತ್ರೆ ತೊಳೆದಿರಲಿಲ್ಲ, ಹಾಗೆ ಬಿಟ್ಟಿದ್ದೆ. ನಾನು ಜಾಸ್ತಿ ಟೈಮ್ ಪಾತ್ರೆ ತೊಳೆಯೋಕೆ ಹೋಗಲ್ಲ, ದಿವಸದಲ್ಲಿ ಎರಡೇ ಸರಿ ತೊಳೆಯೋದು. ಯುಟಿಲಿಟಿ ದೊಡ್ಡದಾಗಿದೆ ಅಲ್ಲ, ಸೊ ಪಾತ್ರೆ ಎಲ್ಲ ನಾನು ಹಿಂದ್ಗಡೆ ಹಾಕಿ ಬಿಟ್ಬಿಡ್ತೀನಿ. ಸಿಂಕಲ್ಲಿ ಪದೇ ಪದೇ ನೀರಲ್ಲಿ ಕೈ ಇಡಲ್ಲ, ಯಾಕಂದರೆ ನಂದು ನೇಲ್ಸ್ ಎಲ್ಲ ತುಂಬ ಡೆಲಿಕೇಟ್ ಇದೆ. ಸೊ ಹಾಗಾಗ್ಬಿಟ್ಟು ಪದೇ ಪದೇ ನೀರಲ್ಲಿ ಕೈ ಹಿಡಿದ್ರೆ ಮೊದಲೇ ನೇಲ್ಸು ಇಲ್ಲಿ ನೋಡಿ ಇಲ್ಲಿ ಹೆಂಗಿದೆ ಅಂತಂದ್ಬಿಟ್ಟು ಎಕ್ಸ್ಟ್ರಾ ಗ್ರೋತೇ ಆಗಲ್ಲ. ನನ್ನ ಲೈಫಲ್ಲಿ ಒಂದು ಸರಿನೂ ನೇಲ್ಸ್ ನಾನು ಉದ್ದ ಬಿಟ್ಟಿಲ್ಲ, ಪಟ್ ಅಂತ ಕಟ್ಟಾಗ್ಬಿಡುತ್ತೆ. ಚೂರು ಒಂದು ಪ್ಲಾಸ್ಟಿಕ್ ತೆಗೆದ್ರೂ ಕಟ್ಟಾಗುತ್ತೆ. ಹಂಗಾಗ್ಬಿಟ್ಟು ಪದೇ ಪದೇ ನೀರಲ್ಲಿ ಕೈ ಆಡ್ಲಿಕ್ಕೆ ಹೋಗಲ್ಲ ನಾನು. ಹಂಗೆ ಅದಕ್ಕೋಸ್ಕರ ಪಾತ್ರೆ ಎಲ್ಲ ತೊಳೆದು ಆಮೇಲೆ ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕೋದು ಮರ್ತೋಗ್ಬಿಟ್ಟಿದ್ದೆ, ಅದನ್ನ ಹಾಕಿದೆ. ಕರೆಂಟೇ ಇರಲಿಲ್ಲ, ಆಮೇಲೆ ಎಷ್ಟೊತ್ತಿಗೆ ಬಂತೋ ಗೊತ್ತಿಲ್ಲ, ಆಮೇಲೆ ಹೋಗಿ ಆನ್ ಮಾಡಿ. ಸೊ ಈಗೆಲ್ಲ ಮುಗಿಸ್ಕೊಂಡು ಆ್ಯಕ್ಚುಲಿ ಇವತ್ತು ಇದೆಲ್ಲ ಮುಗಿದ್ಮೇಲೆ ಸ್ವಲ್ಪ ಕ್ಲಾತ್ಸ್ ಎಲ್ಲ ಡಿಕ್ಲಟರಿಂಗ್ ಮಾಡೋಣ ಅಂತ ಇತ್ತು. ತುಂಬ ನಾನು ಯೂಸ್ ಮಾಡದೇ ಇರೋಂಥ ಬಟ್ಟೆಗಳಿದೆ, ಕುರ್ತೀಸ್ ತುಂಬ ಇದೆ. ಸೊ ಅದನ್ನೆಲ್ಲ ತೆಗಿಯೋಣ ಅಂತಂದ್ಬಿಟ್ಟು. ಬಟ್ ಇವಾಗ ಏನಾಯ್ತಂದರೆ ಅದು ಇದು ಟೈಮ್ ಪಾಸ್ ಮಾಡ್ತಾ ಏನೋ ಕೆಲಸ ಮಾಡ್ತಾಯಿದ್ದೆ, ಟೈಮ್ ಆಗಿಬಿಡ್ತು. ಎಲ್ಲ ಜೋಡಿಸಿ ಇಟ್ಟಿದ್ದೀನಿ, ಜಸ್ಟ್ ಎಲ್ಲ ತೆಗ್ದು ಒಂದು ಬ್ಯಾಗಿಗೆ ಪ್ಯಾಕ್ ಮಾಡೋದಷ್ಟೇ. ಈ ಬಟ್ಟೆಗಳು ನನಗೆ ತೊಗೊಳಕ್ಕೆ ಇಷ್ಟ, ಬಟ್ ಅದು ಯಾವಾಗ ಜಾಸ್ತಿ ಕಾಣಿಸುತ್ತೆ, ಯಪ್ಪ ಇಷ್ಟೊಂದಿದೆಯಾ ಫಸ್ಟ್ ತೆಗೆದ್ಬಿಡೋಣ ಅನಿಸುತ್ತೆ. ಸೊ ಹಾಗಾಗಿದೆ. ತುಂಬ ಕೆಲವೊಂದೆಲ್ಲ ಯೂಸ್ ಮಾಡಿ ಮಾಡಿ ನನಗೂ ಬೋರ್ ಆಗಿಬಿಟ್ಟಿದೆ. ಯಾರಿಗೆ ಕೊಡೋದು ಎಲ್ಲಿ ಕೊಡೋದು ಅಂತ ಗೊತ್ತಿರಲಿಲ್ಲ. ಸ್ವಲ್ಪ ಚೆನ್ನಾಗಿರೋದಂದರೆ ಕೊಡ್ಬೋದು, ಅಂದರೆ ಆ್ಯಕ್ಚುಲಿ ಚೆನ್ನಾಗೇ ಇದ್ದಾವೆ, ತುಂಬ ಸರಿ ಬಳಸಿದ್ದೀನಲ್ಲ. ಯಾರದು? ಸೊ ಹಂಗಾಗಿ ಒಂದಿಷ್ಟು ಕುರ್ತೀಸ್ ಇದೆ ಇಲ್ಲಿ ಇಟ್ಟಿದ್ದೀನಿ, ತೆಗೆದೊಂದು ಬ್ಯಾಗಿಗೆ ಹಾಕಿಡಬೇಕು. ಆ್ಯಂಡ್ ಇದು ನೋಡಿ, ಇದು ಇದು ಕುರ್ತಿ ತೊಗೊಂಡೆ, ಚೆನ್ನಾಗಿದೆ ಅಂತ. ನನ್ನ ಸೈಜ್ ಸಿಕ್ಕಿಲ್ಲ, ಇರಲಿ ಬಿಡು ಅಂತ ಒಂದು ಸೈಜ್ ಜಾಸ್ತಿ ತೊಗೊಂಡೆ. ಆ ಫುಲ್ಲು ಲೂಸ್ ಲೂಸ್ ಹೊಸಾದು ತೊಗೊಂಡು ಆಲ್ಮೋಸ್ಟ್ ಟೂ ಇಯರ್ಸ್ ಆಯ್ತು, ಹಾಕೇ ಇಲ್ಲ, ಒಂದು ಸರಿ ಕೂಡ ಹಾಕಿಲ್ಲ. ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿದು. ಇದು I think ಒಂದು ಐದಾರು ಜೊತೆ ಅನಿಸುತ್ತೆ ಇದೆ, ಹಾಗೆ ಇದೆ. ಯೂಸ್ ಮಾಡಿದ್ದೀನಿ, ಬಟ್ ಅದೇನು ಚೂರು ಕಲರ್ ಫೇಡ್ ಆಗೋದು ಆ ಥರ ಎಲ್ಲ ಏನೂ ಆಗಿಲ್ಲ. ನನಗೆ ಯೂಸ್ ಮಾಡಿ ಮಾಡಿ ಬೋರ್ ಆಗಿಬಿಟ್ಟಿದೆ, ಹಾಗಾಗಿ ತೆಗಿಯೋಣ ಅಂತ ಅಂದ್ಕೊಂಡಿದ್ದೀನಿ.
ಮಾ, ಇದು ಪೆನ್ಸಿಲ್ಲ.
ಹಾಂ ಹೇ ಅಲ್ಲ, ಪೆನ್ಸಿಲ್ ಅಲ್ಲ ಅದು, ನಂದು ಐಬ್ರೋ ಪೆನ್ಸಿಲ್ ಇಡು. ಏನು ಗೊತ್ತಾ, ಈ ಬಟ್ಟೆಗಳು ಕೆಲವೊಂದು ನಾವು ಜಾಸ್ತಿ ಹೊತ್ತು ಬಳಸಿದರೆ ಹಾಳಾಗುತ್ತೆ.
ಶಾರ್ಪನರ್.
ಅಂದರೆ ಬೆಳಗಿಂದ ಸಂಜೆ ತನಕ ಹಾಕೊಂಡಿರ್ತೀವಿ, ಆ ಥರ ಎಲ್ಲ ಇದ್ದರೆ ಹಾಳಾಗುತ್ತೆ. ಆದರೆ ನಾನು ಏನಂದರೆ ಹಿಂಗೆ ಒಂದು ಐದು ನಿಮಿಷ ಎಲ್ಲಾದರೂ ಹೋಗಿ ಬರ್ತೀನಿ, ಒಂದು half an hour one hour ಹೋಗಿ ಬರ್ತೀನಿ ಅಂದರೆ ಹಾಕ್ಕೊಂಡು ಹೋಗ್ತೀನಿ. ಬಂದ ತಕ್ಷಣ ವಾ ಬಿಚ್ಚಿ ವಾಶಿಗೆ ಹಾಕ್ಬಿಡ್ತೀನಿ. ನಾನು ಹೊರಗಡೆ ಹಾಕ್ಕೊಂಡು ಹೋಗೋ ಬಟ್ಟೆನ ಮನೇಲಿ ಹಾಕಲ್ಲ. ಸೊ ಹಾಗಾಗಿ ಬಟ್ಟೆಗಳು ಬೇಗ ಹಾಳಾಗಲ್ಲ. ನನ್ನ ಹತ್ರ ಎರಡು ವರ್ಷ ಮೂರು ವರ್ಷ ಆದರೂ ಹಾಗೆ ಇರುತ್ತೆ. ನನಗೆ ಹಾಕಿ ಹಾಕಿ ಬೋರ್ ಆಗಿಬಿಡುತ್ತೆ.
ಸೊ ಈಗ ಒಂದಿಷ್ಟು ಡಿಕ್ಲಟರಿಂಗ್ ಮಾಡಬೇಕು. ಸೊ ತೋರಿಸ್ತೀನಿ ನಿಮಗೆ ಎಷ್ಟೆಷ್ಟಿದೆ ಅಂತ. ಬಟ್ ಈಗಾಗಲ್ಲ, ಯಾಕೆ ಬ್ರೇಕ್ ಆಗ್ತಾಯಿದೆ?
ಎಸ್ ಫ್ರೆಂಡ್ಸ್, ಹಾಗೆ ಟೈಮ್ ಆಗಿಬಿಟ್ಟಿತ್ತು. ಸೊ ಲಿಖಿತಿಗೆ ಬ್ಯಾಡ್ಮಿಂಟನ್ ಕ್ಲಾಸಿಂದ ಪಿಕಪ್ ಮಾಡಲಿಕ್ಕಿತ್ತು. ಅವನಿಗೆ ಪಿಕಪ್ ಮಾಡಿಕೊಂಡು ಗಾಂಧಿ ಬಜಾರಿಗೆ ಹೋದ್ವಿ. ಅಲ್ಲಿ ಅವರಿಬ್ಬರನ್ನ ಮನೇಲಿ ಬಿಟ್ಬಿಟ್ಟು, ಸೊ ನಾನು ಬರ್ತಾ ಅಂದವೇ ರೋಡಲ್ಲಿ ಫ್ರೆಶ್ಶಾಗಿ ಮೂಲಂಗಿ ಮಾರ್ತಾಯಿದ್ರು, ತೊಗೊಂಡು ಬರೋಣ ಅಂತ ಹೋಗ್ತಾಯಿದ್ದೀನಿ. ನಮ್ಮನೇಲಿ ಮೂಲಂಗಿ ಜಾಸ್ತಿ ಯೂಸ್ ಮಾಡಲ್ಲ ನಾನು, ಆದರೆ ಇದ್ರದ್ದು ಸಾಂಬಾರು ತುಂಬ ಚೆನ್ನಾಗಾಗುತ್ತೆ. ಹಾಗೆ ಪರೋಟ ಎಲ್ಲ ಮಾಡ್ಬೋದಲ್ಲ, ಫ್ರೆಶ್ ಇತ್ತಲ್ಲ ಅಂತಂದ್ಬಿಟ್ಟು ಹಾಗೆ ಹೋಗಿ ಒಂದು ಕಟ್ಟು ಮೂಲಂಗಿ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಎಲ್ಲ ಬೇಕಿತ್ತು, ತೊಗೊಂಡು ಬಂದೆ. ಬರ್ತಾ ನಮ್ಮ ಕಾಂಪ್ಲೆಕ್ಸಲ್ಲಿರೋ ಅಂಗಡೀಲಿ ಹೊಸ ಹೊಸ ಡ್ರೆಸ್ಸಸ್ ತುಂಬ ಚೆನ್ನಾಗಿ ಬಂದಿದೆ ನೋಡಿರಿ, ತೊಗೊಳೋದ್ರೆ ತೊಗೊಳ್ರಿ ತೋರಿಸ್ತೀವಿ ಅಂತ ಅಂದರು.
ಎಲ್ಲ ಡಿಸೈನ್ ಚೆನ್ನಾಗಿದೆ.
ಆ್ಯಕ್ಚುಲಿ ಅವ್ರು ಇನ್ನೂ ಬಿಲ್ಲಿಂಗೆಲ್ಲ ಹಾಕೇ ಇರಲಿಲ್ಲ.
ನಾಳೆ ಇನ್ನೂ ಇದೆ, ಪ್ಯಾಕೆಟ್ ಓಪನ್ ಮಾಡಿಲ್ಲ ಇನ್ನೂ.
ಬಟ್ ನಾನು ಹೋ ಕೇಳಿ ಇರಲಿ ತೋರಿಸ್ತೀನಿ ಬನ್ನಿ ಅಂತ ಅಂದರೆ ನೋಡೋಣ ಅಂತಂದ್ಬಿಟ್ಟು.
ಇಲ್ಲ, ಒಂದು ಮತ್ತೆ ನಾನು ನಾಳೆ ಬರಲ್ಲ, ಅದಕ್ಕೆ ಒಂದು ಸತಿ ತೊಗೊಂಡು ಹೋಗೋಣ ಅಂತಂದ್ಬಿಟ್ಟು.
ನನಗೇನೀಗ ಸದ್ಯಕ್ಕೆ ತೊಗೊಳ್ಳೋ ಪ್ಲ್ಯಾನಿಂಗ್ ಇಲ್ಲ, ಯಾಕಂದರೆ ಬಟ್ಟೆಗಳು ತುಂಬ ಹೊಸ ತೊಗೊಂಡಿರೋದೇ ಹಾಗೆ ಇದೆ.
ನಾನು ಕುರ್ತೀಸ್ ತೊಗೊಂಡಾಗೆಲ್ಲ ನನಗೆ ಸೈಜ್ ಆಗಲ್ಲ, ಏನೋ ಮಾಡಿ ರಿಟರ್ನ್ ಮಾಡಿದೆ.
ಹಾಗಾಗಿ ನಮ್ಮ ಅಮ್ಮಂಗೆ ಒಂದು ಸೆಟ್ ನೋಡೋಣ ಅಂತ
ಅದಕ್ಕೆ ನಾನು ಕುರ್ತೀಸ್ ನೋಡೋಕ್ಕೆ
ಸೈಜ್ ಇದೆ,
ನೋಡ್ತಾ ಇದ್ದೆ,
ಬಂದಿಲ್ಲ, ಪದೇ
ಸೈಜ್ ಇದೆ,
ಯಾಕೋ ಸೆಟ್
ಪದೇ ರಿಟರ್ನ್ ಮಾಡ್ತೀನಿ ಅಂದಿದ್ದು.
ಸೈಜ್ ಏ ಅದೇನಿಲ್ಲ.
ಆಗಲಿಲ್ಲ. ಅವರು ಇನ್ನೂ ತುಂಬ ಇದೆ ಸ್ಟಾಕು, ಓಪನ್ ಮಾಡಿಲ್ಲ ನಾವು,
ಇದು ಇಲ್ಲೊಂದು ಕಲರ್ಸ್ ಇದನ್ನು ಚೆನ್ನಾಗಿದೆ.
ಕೆಲವೊಂದು ಎಲ್ ಎಲ್ ಆಗುತ್ತೆ, ಇನ್ನು ಕೆಲವೊಂದು ಎಕ್ಸೆಲ್ ಬೇಕಾಗುತ್ತೆ.
ಟ್ಯೂಸ್ಡೇ ಹೊತ್ತಿಗೆ ಓಪನ್ ಮಾಡ್ತೀವಿ, ಬಿಲ್ಲೆಲ್ಲ ಹಾಕಬೇಕು ಅಂತ ಹೇಳಿದ್ರು. ಸರಿ ಆಯ್ತು, ಆವಾಗಲೇ ಬರ್ತೀನಿ ಅಂತಂದ್ಬಿಟ್ಟು ನಾನು ಮನೆಗೆ ಬಂದು, ಸಾರಿ ಅಲ್ಲೇ ಮನೆಗೆ ಹೋದೆ.
ಇದೆಲ್ಲ ಎಕ್ಸೆಲ್ ಸಿಗುತ್ತೆ ಇದು ಕಾಟನ್ ಇದೆ.
ಇದು ಕ್ಲಾಸಿಕ್ ಬುಟಿಕ್ ಅಂತ ಅಂದ್ಬಿಟ್ಟು ನಮ್ಮ ಕಾಂಪ್ಲೆಕ್ಸಲ್ಲಿ ಇರುವಂಥ ಅಂಗಡಿ ಗಾಂಧಿ ಬಜಾರಲ್ಲಿ. ಚೆನ್ನಾಗಿರುತ್ತೆ ವೆಸ್ಟರ್ನ್ ಟಾಪ್ಸು ಎಲ್ಲ ಕೂಡ. ಯೂಶ್ವಲಿ ಇಲ್ಲೂ ಕೂಡ ನಾನು ಕೆಲವೊಂದನ್ನ ಪರ್ಚೇಸ್ ಮಾಡ್ತಾ ಇರ್ತೀನಿ. ಓಕೆ ಎಸ್ ಫ್ರೆಂಡ್ಸ್, ಸೊ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು please do like, share and subscribe. Thanks for watching. Bye.